ನಮಸ್ತೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ರೈತ ಬಾಂಧವರೇ, PM ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಜೊತೆಗೆ ನೀವು ಇಪ್ಪತ್ತೇಳು ಸಾವಿರ ರೂಪಾಯಿಗಳನ್ನ ಉಚಿತವಾಗಿ ಪಡೆದುಕೊಳ್ಳಬಹುದಾಗಿರುತ್ತೆ. ಇದು ಯಾವುದೇ ರೀತಿಯಾದಂತಹ ಫೇಕ್ ಮಾಹಿತಿ ಅಲ್ಲ, ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಲೈವ್ ಪ್ರೂಫ್ ಆಗಿ ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಈಗಾಗಲೇ ಗೊತ್ತಿರೋ ಹಾಗೆ PM ಕಿಸಾನ್ ಯೋಜನೆ ಅಡಿಯಲ್ಲಿ ಇಪ್ಪತ್ತನೇ ಕಂತನ್ನ ಜುಲೈ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ಎರಡು ಸಾವಿರ ರೂಪಾಯಿಗಳು ನೇರವಾಗಿ ರೈತರ ಖಾತೆಗೆ ಜಮಾ ಆಗಲಿದೆ. ಈಗಾಗಲೇ ಹತ್ತೊಂಬತ್ತನೇ ಕಂತನ್ನ ಫೆಬ್ರವರಿ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದ ಬಿಡುಗಡೆ ಮಾಡಿದರು. PM ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ವಾರ್ಷಿಕವಾಗಿ ಪ್ರತಿ ರೈತರಿಗೆ ಆರು ಸಾವಿರ ರೂಪಾಯಿಗಳನ್ನ ಮೂರು ಕಂತುಗಳಲ್ಲಿ ನೇರವಾಗಿ ರೈತರ ಖಾತೆಗೆ ಜಮಾ ಮಾಡಲಾಗ್ತಾ ಇದೆ. ಈಗಾಗಲೇ ಇಪ್ಪತ್ತನೇ ಕಂತನ್ನು ಕೂಡ ಜಮಾ ಮಾಡುವಂತಹ ಎಲ್ಲಾ ಪ್ರೊಸೆಸ್ ಕೂಡ ಕಂಪ್ಲೀಟ್ ಆಗಿದ್ದು, ಇನ್ನು ಸದ್ಯದಲ್ಲೇ ಅಂದ್ರೆ ಜುಲೈ ಮೊದಲನೇ ವಾರ ಅಥವಾ ಜುಲೈ ಎರಡನೇ ವಾರದಲ್ಲಿ ನಿಮಗೆ PM ಕಿಸಾನ್ ಯೋಜನೆ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗಲಿದೆ. ಇದೊಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಈಗ PM ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಅತಿ ಪ್ರಮುಖವಾದಂತಹ ಯೋಜನೆಯನ್ನು ಕೂಡ ಕೇಂದ್ರ ಸರ್ಕಾರ ಸಾರಿ ರಾಜ್ಯ ಸರ್ಕಾರ ಜಾರಿಗೊಳಿಸಿದೆ. ಈ ಯೋಜನೆ ಅಡಿಯಲ್ಲಿ ನೀವು ಉಚಿತವಾಗಿ ಇಪ್ಪತ್ತೇಳು ಸಾವಿರ ರೂಪಾಯಿ ಕೂಡ ಹಣವನ್ನ ಪಡೆದುಕೊಳ್ಳಬಹುದಾಗಿರುತ್ತೆ. ಯಾವುದೇ ಯೋಜನೆ ಅಂತ ನೋಡೋದಾದ್ರೆ ಸ್ವತಃ ರಾಜ್ಯ ಸರ್ಕಾರದ ಕೃಷಿ ಇಲಾಖೆ ಈ ಅಧಿಸೂಚನೆಯನ್ನ ಹೊರಡಿಸಿದೆ. ಇಲ್ಲಿ ನೋಡಬಹುದು, ಕೃಷಿ ಭಾಗ್ಯ ಯೋಜನೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತೇಳಿ. ಕೃಷಿ ಭಾಗ್ಯ ಯೋಜನೆಯು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ರೈತರ ಹಿತದೃಷ್ಟಿಯಿಂದ ಮಳೆಯಾಶ್ರಿತ ಕೃಷಿಯನ್ನ ಸುಸ್ಥಿರ ಕೃಷಿಯನ್ನಾಗಿ ಪರಿವರ್ತಿಸುವುದು, ಮಳೆಯ ನೀರನ್ನ ಸಂಗ್ರಹಿಸಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬೆಳೆಗಳಿಗೆ ನೀರುಣಿಸಿ ನೀರಿನ ಸಮರ್ಪಕ ಬಳಕೆ ಮಾಡುವುದನ್ನು ಉತ್ತೇಜಿಸುವ ಸಲುವಾಗಿ ಕೃಷಿ ಭಾಗ್ಯ ಯೋಜನೆಯು ಪ್ಯಾಕೇಜ್ ಮಾದರಿಯಲ್ಲಿದ್ದು, ಕ್ಷೇತ್ರ ಬದು, ಕೃಷಿ ಹೊಂಡ, ಪಾಲಿಥಿನ್ ಹೊದಿಕೆ, ಡೀಸೆಲ್ ಮತ್ತು ಪೆಟ್ರೋಲ್ ಪಂಪ್ ಸೆಟ್, ತುಂತುರು ನೀರಾವರಿ ಘಟಕ ಹಾಗೂ ತಂತಿ ಬೇಲಿ ಒಳಗೊಂಡಂತೆ ಒಟ್ಟು ಆರು ಘಟಕಗಳನ್ನ ಹೊಂದಿರುತ್ತದೆ ಅಂತ ಹೇಳಿದ್ದಾರೆ. ಅರ್ಜಿದಾರರು ಯೋಜನೆಯ ಸಮಗ್ರ ಸದುಪಯೋಗ ಪಡೆಯಲು ಎಲ್ಲಾ ಘಟಕಗಳನ್ನು ಅನುಷ್ಠಾನ ಮಾಡಿಕೊಳ್ಳುವುದು ಕಡ್ಡಾಯವಾಗಿರುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಆರು ಯೋಜನೆಗಳಿಗೆ ನೀವು ಉಚಿತವಾಗಿ ಹಣವನ್ನ ಪಡ್ಕೊಳ್ಬಹುದಾಗಿರುತ್ತೆ. ಇದ್ರ ಬಗ್ಗೆ ಮಾಹಿತಿಯನ್ನ ನೋಡೋದಾದ್ರೆ, ಕೃಷಿ ಭಾಗ್ಯ ಹಾಗೂ ಎಸ್ ಡಿ ಎಂ ಎಫ್ ಯೋಜನೆಗಳ ಅಡಿಯಲ್ಲಿ ವಿವಿಧ ಘಟಕಗಳಿಗೆ ನೀಡುವ ಗರಿಷ್ಠ ಸಹಾಯಧನದ ವಿವರ ಈ ರೀತಿ ಇದೆ. ಇಲ್ಲಿ ಸಾಮಾನ್ಯ ವರ್ಗದವರಿಗೆ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಇಲ್ಲಿ ಸಹಾಯಧನವನ್ನ ನೋಡೋದಾದ್ರೆ, ಇಲ್ಲಿ ನೀವೇನಾದ್ರೂ ಕ್ಷೇತ್ರ ಬದುವನ್ನ ಮಾಡ್ಕೊಳ್ಳೋದಿದ್ರೆ, ಅಂದ್ರೆ ಹೊಲದ ಬದುಗಳನ್ನ ಹಾಕಿಸಿಕೊಳ್ಳೋರಿದ್ರೆ ಸಾಮಾನ್ಯ ವರ್ಗದವರಿಗೆ ಶೇಕಡ ಎಂಬತ್ತರಷ್ಟು ಅಂದ್ರೆ ನಾಲ್ಕು ಸಾವಿರದ ಐದು ರೂಪಾಯಿ. ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಶೇಕಡ ತೊಂಬತ್ತರಷ್ಟು ನಾಲ್ಕು ಸಾವಿರದ ಐದುನೂರ ಆರು ರೂಪಾಯಿಗಳು ಇಲ್ಲಿ ನಿಮಗೆ ಸಹಾಯಧನವನ್ನಾಗಿ ಸಿಗ್ತಾ ಇದೆ. ಇನ್ನು ಕೃಷಿ ಹೊಂಡ ಏನಾದ್ರೂ ಮಾಡ್ಕೊಳ್ಳೋರಿದ್ರೆ ಶೇಕಡ ಎಂಬತ್ತರಷ್ಟು ಸಹಾಯಧನ ಸಿಗ್ತಾ ಇದೆ, ಅದು ಸಾಮಾನ್ಯ ವರ್ಗದವರಿಗೆ ಅಂದ್ರೆ ತೊಂಬತ್ತು ಸಾವಿರದ ಒಂಬೈನೂರ ಹನ್ನೊಂದು ರೂಪಾಯಿ. ಜೊತೆಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಎಪ್ಪತ್ತೈದು ರೂಪಾಯಿಗಳ ಸಹಾಯಧನ ಸಿಗ್ತಾ ಇದೆ. ಜೊತೆಗೆ ಪಾಲಿಥಿನ್ ಹೊದಿಕೆಗಾಗಿ ನಿಮಗೆ ಸಾಮಾನ್ಯ ವರ್ಗದವರಿಗೆ ಎಪ್ಪತ್ತು ಸಾವಿರ ರೂಪಾಯಿಗಳು, ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಎಂಬತ್ತು ಸಾವಿರ ರೂಪಾಯಿಗಳು ಸಿಗ್ತಾ ಇದೆ. ನೀವೇನಾದ್ರೂ ಡಿಸೈಲ್ ಅಥವಾ ಪೆಟ್ರೋಲ್ ಪಂಪ್ ಸೆಟ್ ಗಳನ್ನ ಖರೀದಿ ಮಾಡೋದಿದ್ರೆ ನಿಮಗೆ ಪ- ಸಾಮಾನ್ಯ ವರ್ಗದವರಿಗೆ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ನಾಲ್ಕು ರೂಪಾಯಿಗಳು ಸಿಗ್ತಾ ಇದೆ. ಅದರ ಜೊತೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಮೂವತ್ಮೂರು ಸಾವಿರದ ಐದುನೂರ ಎಪ್ಪತ್ತೈದು ರೂಪಾಯಿಗಳ ಸಹಾಯಧನ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗ್ತಾ ಇದೆ. ಇನ್ನು ತಂತಿ ಬೇಲಿಯನ್ನ ನೀವೇನಾದ್ರೂ ಹಾಕ್ಸೋರಿದ್ರೆ, ಅಂದ್ರೆ ಈಗ ಈಗಾಗಲೇ ಮಾಡಿರುವಂತಹ ಕೃಷಿ ಹೊಂಡಕ್ಕಾಗಿರ್ಬೋದು, ನಿಮ್ಮ ಜಮೀನಿಗೆ ತಂತಿ ಬೇಲಿಯನ್ನ ಹಾಕ್ಸೋರಿದ್ರೆ ನಿಮ್ಗೆ ಶೇಕಡ ನಲವತ್ತರಷ್ಟು ಸಾಮಾನ್ಯ ವರ್ಗದವರಿಗೆ, ಅಂದ್ರೆ ಹದಿನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗಳು, ಶೇಕಡ ಐವತ್ತರಷ್ಟು ಅಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಹದಿನೆಂಟು ಸಾವಿರದ ಐದುನೂರು ರೂಪಾಯಿಗಳ ಸಹಾಯಧನ ಸಿಗ್ತಾ ಇದೆ. ಇನ್ನು ತುಂತುರು ನೀರಾವರಿ ಘಟಕವನ್ನ ಮಾಡ್ಕೊಳ್ಳೋರಿದ್ರೆ ಶೇಕಡ ತೊಂಬತ್ತರಷ್ಟು ಅಂದ್ರೆ ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಇಪ್ಪತ್ತೊಂಬತ್ತು ರೂಪಾಯಿಗಳು ಸಾಮಾನ್ಯ ವರ್ಗದವರಿಗೆ ಸಿಗ್ತಾ ಇದೆ. ಶೇಕಡ ತೊಂಬತ್ತರಷ್ಟು ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಇಪ್ಪತ್ತೆಂಟು ಸಾವಿರ ರೂಪಾಯಿಗಳು ಇಬ್ಬರಿಗೂ ಕೂಡ ಸೇಮ್ ಸಿಗ್ತಾ ಇದೆ. ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿಗಳು ನಿಮ್ಗೆ ಸಹಾಯಧನವನ್ನಾಗಿ ಸಿಗ್ತಾ ಇದೆ. ಒಟ್ಟು ನೋಡುವುದಾದ್ರೆ ನಿಮ್ಗೆ ಎಷ್ಟು ಸಹಾಯಧನ ಸಿಗ್ತಾ ಇದೆ ಅಂತ ನೋಡೋದಾದ್ರೆ, ಸಾಮಾನ್ಯ ವರ್ಗದವರಿಗೆ ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂದು ಸಾವಿರ ರೂಪಾಯಿಗಳು ಪ್ರತಿ ರೈತರಿಗೆ ಸಿಗ್ತಾ ಇದೆ. ಜೊತೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಇಪ್ಪತ್ತೈದು ಸಾವಿರದ ಎಂಟುನೂರ ಇಪ್ಪತ್ತೆಂಟು ರೂಪಾಯಿಗಳು ಪ್ರತಿ ರೈತರಿಗೂ ಕೂಡ ಸಿಗ್ತಾ ಇದೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ, ಸಮೀಪದ ರೈತ ಸಂಪರ್ಕ ಕೇಂದ್ರಗಳನ್ನ ಸಂಪರ್ಕ ಮಾಡಿ ನೀವು ಕೂಡ ಈ ಯೋಜನೆ ಅಡಿಯಲ್ಲಿ ಸಹಾಯಧನವನ್ನ ಪಡ್ಕೋಬಹುದಾಗಿರುತ್ತೆ. ಇದೊಂದು ಬೆಸ್ಟ್ ಯೋಜನೆ ಅಂತಾನೆ ಹೇಳ್ಬೋದು. ಪ್ರತಿ ರೈತರು ಕೂಡ ಈ ಯೋಜನೆಯ ಲಾಭವನ್ನ ಪಡ್ಕೋಬಹುದು. ಇನ್ನು ಒಂದು ಅತಿ ಪ್ರಮುಖ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ ಹಣಕ್ಕಾಗಿ ಅನೇಕ ಜನ ಮಹಿಳೆಯರು ಕೂಡ ಕಾಯ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ವಿಧಾನಸೌಧದಲ್ಲಿ ಮಾತನಾಡಿ, ಯಾವುದೇ ರೀತಿಯಾದಂತಹ ಹಣಕ್ಕೆ ತಾಂತ್ರಿಕ ಸಮಸ್ಯೆ ಇಲ್ಲ, ಈಗಾಗಲೇ ಏಪ್ರಿಲ್ ಕಂತನ್ನ ಈಗಾಗಲೇ ಪ್ರತಿ ರೈತರ ಸಾರಿ ಪ್ರತಿ ಮಹಿಳೆಯರ ಖಾತೆ ಕೂಡ ಜಮಾ ಮಾಡಿದ್ವಿ. ಮೇ ತಿಂಗಳಿನ ಹಣವನ್ನ ಸದ್ಯದಲ್ಲೇ ಬಿಡುಗಡೆ ಮಾಡಲಾಗುವುದು ಅಂತ ಕೂಡ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಇದು ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಪ್ರತಿ ಕುಟುಂಬಕ್ಕೆ PM ಕಿಸಾನ್ ಯೋಜನೆ ಎರಡು ಸಾವಿರ ರೂಪಾಯಿಗಳು, ಹಾಗೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿಗಳು, ಮತ್ತೆ ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲೂ ಕೂಡ ಸಹಾಯಧನ ಸಿಗ್ತಾ ಇದೆ ಅಂತ ಹೇಳ್ತಾ, ಇದು ಇವತ್ತಿನ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಮತ್ತು PM ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತ ಎರಡು ಮತ್ತು ಗೃಹ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಒಟ್ಟಾರೆಯಾಗಿ ಮೂರು ಅಪ್ಡೇಟ್ಗಳಾಗಿರ್ತಾವ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ಮಹಿಳೆಯರಿಗೂ ಕೂಡ ಮತ್ತು ಇತರ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇದೀಗ ಮುಗಿಸ್ತಾ ಇದ್ದೀನಿ.